ಓಕೆ ಲಾಸ್ಟ್ ಕ್ಲಾಸಲ್ಲಿ ಸಿಂಪಲ್ ಪ್ರೆಸೆಂಟೆನ್ಸಲ್ಲಿ ಇದನ್ನು ಡಿಸ್ ಡಿಸ್ಕಸ್ ಮಾಡಿದ್ವಿ ಇದೆಲ್ರಿಗೂ ಅರ್ಥ ಆಗಿದೆಯಾ ಓಕೆ ಸೊ ಇದನ್ನು ಇನ್ನೊಂದು ಸಲ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಬಿಕಾಸ್ ದಿಸ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್ ಇದು ತುಂಬ ಮುಖ್ಯ ಕರೆಕ್ಟಾಗಿ ನಿಮಗೆ ಇದು ಕಲಿತರೆ ಮಾತ್ರ ನಿಮಗೆ ಮುಂದೆ ಈಸಿ ಆಗುತ್ತೆ ಸೆಂಟೆನ್ಸ್ ಮಾಡಲಿಕ್ಕೆ ಈಸಿ ಆಗುತ್ತೆ ಓಕೆ ಯಾ ಈಗ ನೋಡಿ ಪಾಸಿಟಿವ್ ಸೆಂಟೆನ್ ಅಂದರೆ ಸಿಂಪಲ್ ಪ್ರೆಸೆಂಟೆನ್ಸ್ ಸಿಂಪಲ್ ಪ್ರೆಸೆಂಟೆನ್ಸ್ ಅಂದರೆ ಏನು ಸಾಮಾನ್ಯವಾಗಿ ಆಗುವಂಥದ್ದು ಸಾಮಾನ್ಯವಾಗಿ ನಾವು ಮಾಡುವಂಥದ್ದು ಸೊ ಮಾಕ್ ಮಾಕ್ ವೈಕ್ಸ್ ಅಪ್ ಅರ್ಲಿ ಮಾಕ್ ಬೆಳಗ್ಗೆ ಬೇಗ ಎಚ್ಚರವಾಗ್ತಾನೆ ಎಚ್ಚರವಾಗ್ತಾನೆ ಗೆಟ್ಸ್ ರೆಡಿ ಅವನು ತಯಾರಾಗ್ತಾನೆ ಹಿ ಈಟ್ಸ್ ಬ್ರೇಕ್ಫಾಸ್ಟ್ ಅವನು ತಿಂಡಿ ತಿಂತಾನೆ ಹಿ ರಾಶಸ್ ಟು ಕ್ಯಾಶ್ ದ ಬಸ್ ಅವನು ಬಸ್ ಹಿಡಿಯಲು ಧಾವಿಸ್ತಾನೆ ಧಾವಿಸ್ತಾನೆ ಅಂದರೆ ಓಡ್ ಹೋಗೋದು ಅದಕ್ಕೆ ಸೊ ಹೀ ಲಿಸನ್ಸ್ ಟು ಮ್ಯೂಸಿಕ್ ಅವನು ಸಂಗೀತ ಕೇಳ್ತಾನೆ ಲುಕ್ಸ್ ಔಟ್ ಅವನು ಹೊರಗಡೆ ನೋಡ್ತಾನೆ ಓಕೆ ಸೊ ಇಲ್ಲೆಲ್ಲ ನೋಡಿ ಎಲ್ಲ ಎಸ್ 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 ಅಲ್ಲಿದೆ ಇಲ್ಲಿ ತಾನೇ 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 ಅಥವಾ ತಾಳೆ ತಾಳೆ ಅಂತ ಬಂದಾಗಲೂ ಎಸ್ ಹಾಕ್ತೀವಿ ನಾವು ಇಲ್ಲಿ ನೆಗೆಟಿವ್ ನೆಗೆಟಿವಲ್ಲಿ ಏನಿರುತ್ತೆ ಮಾಕ್ ಡಸೆಂಟ್ ಡಝಂಟ್ ಡಝಂಟ್ ಅಂದರೆ ಡಸ್ ನಾಟ್ ವೇಕ್ ಅಪ್ ಅಂದರೆ ಮಾಕ್ ಬೆಳಗ್ಗೆ ಬೇಗನೆ ಎಚ್ಚರವಾಗಲ್ಲ ನೆಗೆಟಿವ್ ಎಚ್ಚರ ಆಗಲ್ಲ ಅವನು ಬೇಗ ಎದ್ದೇಳೋದಿಲ್ಲ ಹೀ ಡಸಂಟ್ ಗೆಟ್ ರೆಡಿ ಅವನು ತಯಾರಾಗಲ್ಲ ಹೀ ಡಸಂಟ್ ಈಟ್ ಬ್ರೇಕ್ಫಾಸ್ಟ್ ಅವನು ತಿಂಡಿ ತಿನ್ನಲ್ಲ

ಓಕೆ ಸೊ ಇಂಗ್ಲೀಷ್ ಬರೀ ಇಂಗ್ಲೀಷಲ್ಲಿ ಬರೆದ್ರೆ ನಿಮಗೆ ಅಷ್ಟು ಕನ್ಫ್ಯೂಸ್ ಆಗುತ್ತೆ ಅನ್ನೋ ಕಾರಣ ಕನ್ನಡದಲ್ಲೂ ನಾನು ಯಾಕೆ ಆ್ಯಕ್ಚುಲಿ ಇಂಗ್ಲೀಷಲ್ಲೇ ಅದು ಇಂಗ್ಲೀಷಲ್ಲಿ ನೀವು ಸೆಂಟೆನ್ಸ್ಗಳನ್ನು ಓದಬೇಕು ಇಂಗ್ಲೀಷಲ್ಲಿ ಸೆಂಟೆನ್ಸನ್ನು ಕನ್ನಡದಲ್ಲಿ ಇಮ್ಯಾಜ್ ಐ ಮೀನ್ ಕನ್ನಡದಲ್ಲಿ ಅದರ ಅರ್ಥನ ಇಮ್ಯಾಜಿನ್ ಮಾಡಿಕೊಂಡು ಇಂಗ್ಲೀಷಲ್ಲಿ ಸೆಂಟೆನ್ಸನ್ನು ಓದೋ ಥರ ಇರಬೇಕು ಓಕೆ ನಿಮಗೆ ಕಷ್ಟ ಆಗುತ್ತೆ ಅಂತ ನಾನು ಕನ್ನಡದಲ್ಲೂ ಮತ್ತೆ ಅದನ್ನು ಕನ್ನಡದಲ್ಲೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಓಕೆ ಇದು ಅರ್ಥ ಆಯ್ತಲ್ವಾ ಸೊ ಇಲ್ಲಿ ಎಸ್ ಹಾಕಿದ್ದೀವಿ ಇಲ್ಲಿ ಎಸ್ ಹಾಕಿ ಅಲ್ಲ ಇಲ್ಲಿ ಎಸ್ ಹಾಕಿದ್ದೀವಿ ಯಾಕೆಂದರೆ ಮಾರ್ಕ್ ಅನ್ನೋದ್ರ ಬಗ್ಗೆ ಇಲ್ಲಿ ನಾವು ಎಸ್ಸು ಇದರಲ್ಲೇ ಬರುತ್ತೆ ಇಲ್ಲಿ ಎಸ್ ಹಾಕೋದಿಲ್ಲ ವೇಕ್ಸ್ ಇಲ್ಲಿ ಎಸ್ ಇರೋದಿಲ್ಲ ಡಸೆಂಟ್ ಗೆಟ್ಸ್ ಬರಲ್ಲ ಡಸೆಂಟ್ ಕೆಟ್ ಡಸೆಂಟ್ ಈಟ್ಸ್ ಎಸ್ ಬರಲ್ಲ ಡಜಂಟ್ ಈಟ್ ಡಝಂಟ್ ರಷಸ್ ಬರಲ್ಲ ಡಜಂಟ್ ರಶ್ ಓಕೆ ಅರ್ಥ ಆಯ್ತಲ್ಲ ನೆಕ್ಸ್ಟ್ ಈಗ ಮತ್ತೆ ನೋಡಿ ಮಾರ್ಕ್ನ ಪಾಸಿಟಿವ್ ಮತ್ತು ನೆಗೆಟಿವ್ ಸೆಂಟೆನ್ಸಲ್ಲೇ ನೋಡಿ ಮಾರ್ಕ್ ರೀಡ್ಸ್ ಹಿಸ್ ಇಮೇಲ್ಸ್ ಅಂದ್ರೇನು ಮಾರ್ಕ್ ಅವನ ಇಮೇಲ್ ಓದ್ತಾನೆ ಮಾರ್ಕ್ ವರ್ಕ್ಸ್ ಮಾರ್ಕ್ ಕೆಲಸ ಮಾಡ್ತಾನೆ ಮಾರ್ಕ್ ಹೆಲ್ಪ್ಸ್ ಇಸ್ ಕಾಲಿಗ್ಸ್ ಮಾರ್ಕ್ ಅವನ ಸಹೋದ್ಯೋಗಿಗಳಿಗೆ ಸಹಾಯ ಮಾಡ್ತಾನೆ ಮಾರ್ಕ್ ಗೋಸ್ ಟು ದ ಜಿಮ್ ಮಾರ್ಕ್ ಜಿಮ್ಮಿಗೆ ಹೋಗ್ತಾನೆ ಸೊ ಎಲ್ಲ ತಾನೇ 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 ಇದೆ ಇಲ್ಲೇನಾಗುತ್ತೆ ಹೋಗಲ್ಲ ಮಾಡಲ್ಲ ಅಂದಾಗ ಮಾರ್ಕ್ ಡಜಂಟ್ ರೀಡ್ ಇಸ್ ಇಮೇಲ್ಸ್ ಮಾರ್ಕ್ ಅವನ ಇಮೇಲ್ ಓದಲ್ಲ ಮಾರ್ಕ್ ಡಜಂಟ್ ವರ್ಕ್ ಅವನು ಕೆಲಸ ಮಾಡೋಲ್ಲ ಅಂದರೆ ಮಾರ್ಕ್ ಕೆಲಸ ಮಾಡಲ್ಲ ಹೀ ಡಜಂಟ್ ಹೆಲ್ಪ್ ಹೀಸ್ ಕಾಲಿಗ್ಸ್ ಅವನು ಅವನ ಸಹೋದ್ಯೋಗಿಗಳಿಗೆ ಸಹಾಯ ಮಾಡಲ್ಲ ಮಾರ್ಕ್ ಡಜಂಟ್ ಗೋ ಟು ದ ಜಿಮ್ ಮಾರ್ಕ್ ಜಿಮ್ಮಿಗೆ ಹೋಗಲ್ಲ ಸೊ ಇದೊಂದು ಸಿಂಪಲ್ ಎಕ್ಸಾಂಪಲ್ ಅಷ್ಟೇ ಮಾರ್ಕ್ ಬಗ್ಗೆ ಇದೇ ಥರ ನೀವು ನೀವೇನು ನಿಮ್ಮ ಚಟುವಟಿಕೆಗಳನ್ನು ಮಾಡ್ತೀರಾ ಅದನ್ನೇ ಲಿಸ್ಟ್ ಮಾಡಿಕೊಂಡು ಅದರಲ್ಲಿ ನಾನು ಇದನ್ನು ಮಾಡ್ತೀನಿ ನಾನು ಇದನ್ನು ಮಾಡಲ್ಲ ನನ್ನ ಫ್ರೆಂಡ್ ಇದನ್ನು ಮಾಡ್ತಾಳೆ ಇದನ್ನು ಮಾಡಲ್ಲ ನಮ್ಮಮ್ಮ ಇದನ್ನು ಮಾಡ್ತಾರೆ ಅವರು ಇದನ್ನು ಮಾಡಲ್ಲ ಓಕೆ ನಮ್ಮಪ್ಪ ಇದು ಸಾಮಾನ್ಯವಾಗಿ ಡೈಲಿ ಅವ್ರು ಚಟ್ ಏನು ಡೈಲಿ ರುಟೀನ್ ಇದು ಇದು ಅವ್ರು ಮಾಡ್ತಾರೆ ಇದು ಅವ್ರು ಮಾಡಲ್ಲ ಓಕೆ ಒನ್ ಮಿನಿಟ್ ಐ ಹ್ಯಾವ್ ಅ ಕಾಲ್ ಹಾಂ ಓಕೆ ನಾನು ಹೇಳಿದ್ನಲ್ಲ ಇದು ಚಟುವಟಿಕೆಗಳು ದೈನಂದಿನ ಚಟುವಟಿಕೆಗಳು ಅದನ್ನು ನೀವು ಯಾರ ಚಟುವಟಿಕೆಗಳು ಬೇಕಾದರೂ ಮಾಡ್ಬೋದು ನಿಮ್ಮ ನೀವೇನು ಮಾಡ್ತೀರಾ ಅದನ್ನು ಅದಕ್ಕೆ ತಕ್ಕಂತೆ ಸೆಂಟೆನ್ಸ್ ಕರೆಕ್ಟಾಗಿರಬೇಕಷ್ಟೇ ಓಕೆ ಸೊ ಅದೆಲ್ಲ ಆಮೇಲೆ ನೋಡೋಣ ನೀವಾಗೇ ಸೆಂಟೆನ್ಸ್ಗಳು ಮಾಡೋದು ಆಮೇಲೆ ನೋಡೋಣ ಬಟ್ ಈಗ ಸ್ಟಾರ್ಟಿಂಗಲ್ಲಿ ನಾವೇನು ಮಾಡಬೇಕು ಈ ಥರ ಸೆಂಟೆನ್ಸ್ಗಳನ್ನ ಯಾವ ಥರ ಮಾಡಬೇಕು ಅನ್ನೋದು ನಮಗೆ ಗೊತ್ತಾಗಬೇಕು ಓಕೆ ನಾವು ನೆಕ್ಸ್ಟ್ ನೋಡಿ ಇಲ್ಲಿ ಮಾರ್ಕ್ ಅವನು ಅವನ ಹಾಂ ಮಾರ್ಕ್ ರೀಡ್ಸ್ ಇಸ್ ಇಮೇಲ್ಸ್ ಮಾರ್ಕ್ ಅವನ ಇಮೇಲ್ನ ಓದ್ತಾನೆ ಹಾಗೆ ನಾನು ನನ್ನ ಚಟುವಟಿಕೆ ನಾನು ಹಿಂಗೆ ಮಾಡ್ತೀನಿ ನಾನು ಹಂಗೆ ಮಾಡ್ತೀನಿ ಅಂತ ಹೇಳಿದರೆ ಐ ವೇಕಪ್ ಅರ್ಲಿ ಅಲಿ ಅಂದ್ರೇನು ನಾನು ಬೆಳಗ್ಗೆ ಬೇಗ ಎಚ್ಚರ ಐ ಗೆಟ್ ರೆಡಿ ನಾನು ತಯಾರಾಗ್ತೀನಿ ಐ ಈಟ್ ಬ್ರೇಕ್ಫಾಸ್ಟ್ ನಾನು ತಿಂಡಿ ತಿಂತೀನಿ ಐ ರಶ್ ಟು ಕ್ಯಾಚ್ ದ ಬಸ್ ನಾನು ಬಸ್ ಹಿಡಿಯಲು ಓಡ್ತೀನಿ ಐ ಲಿಸನ್ ಟು ಮ್ಯೂಸಿಕ್ ನಾನು ಸಂಗೀತ ಕೇಳ್ತೀನಿ ಐ ಔಟ್ ನಾನು ಹೊರಗಡೆ ನೋಡ್ತೀನಿ ಓಕೆ ಸೊ ಇಲ್ಲಿ ಮಾರ್ಕ್ ಅಂತ ಬಂದಾಗ ಏನಿದೆ ಎಸ್ ಇದೆ ನಾನು ಅಂತ ಬಂದಾಗ ಎಸ್ ಇಲ್ಲ ಸೊ ಎಲ್ಲಿ ಎಸ್ ಹಾಕಬೇಕು ಎಲ್ಲಿ ಎಲ್ಲೆಲ್ಲಿ ಎಸ್ ಹಾಕಬಾರ್ದು ಅನ್ನೋದು ಆಮೇಲೆ ಡಿಟೈಲಾಗೆ ನೋಡೋಣ ಈಗ ನೋಡಿ ಐ ಮೇಕಪ್ ಅರ್ಲಿ ನಾನು ಬೆಳಗ್ಗೆ ಬೇಗ ಎಚ್ಚರ ಹಾಕ್ತೀನಿ ನಾನು ಬೆಳಿಗ್ಗೆ ಎಚ್ಚರ ಆಗಲ್ಲ ಅನ್ನೋಕ್ಕೆ ಐ ಡಸಂಟ್ ಅಂತ ಹೇಳೋಂಗಿಲ್ಲ ಐ ಡೋಂಟ್ ಐ ಡೋಂಟ್ ವೇಕ್ ಅಪ್ ಅರ್ಲಿ ಓಕೆ ಐ ಡೋಂಟ್ ಡೋಂಟ್ ಅನ್ನೋದೇನು ಡೋ ನಾಟ್ ಅನ್ನೋದು ಶಾರ್ಟ್ ಫಾರ್ಮ್ ಡೋಂಟ್ ಐ ಡೋಂಟ್ ವೇಕ್ ಅಪ್ ಅರ್ಲಿ ನಾನು ಬೆಳಗ್ಗೆ ಬೇಗ ಎಚ್ಚರ ಎಚ್ಚರಾಗಲ್ಲ ಅಲ್ಲ ನಾನು ಬೆಳಗ್ಗೆ ಬೇಗ ಎಚ್ಚರ ಆಗ್ತೀನಿ ಸಮ್ ಪೀಪಲ್ ಕೆಲವರು ಬೆಳಗ್ಗೆ ಬೇಗ ಎಚ್ಚರ ಏಳು ಗಂಟೆ ಎಂಟು ಗಂಟೆ ಒಂಬತ್ತು ಗಂಟೆ ಕೆಲವರು ಹತ್ತು ಗಂಟೆಗೆಲ್ಲ ಹೇಳ್ತಾರೆ ಬಟ್ ಐ ವೇಕ್ ಅಪ್ ಅರ್ಲಿ ನಾನು ಬೆಳಗ್ಗೆ ಬೇಗ ಎಚ್ಚರ ಆಗ್ತೀನಿ ಆಗಲ್ಲ ಅಂತ ಹೇಳೋಕ್ಕಾದ್ರೆ ಐ ಡೋಂಟ್ ವೇಕಪ್ ಅರ್ಲಿ ನಾನು ಬೆಳಗ್ಗೆ ಬೇಗ ಎಚ್ಚರ ಎಚ್ಚರಾಗಲ್ಲ ಐ ಡೋಂಟ್ ಗೆಟ್ ರೆಡಿ ನಾನು ರೆಡಿ ಆಗಲ್ಲ ಐ ಡೋಂಟ್ ಈಟ್ ಬ್ರೇಕ್ಫಾಸ್ಟ್ ನಾನು ತಿಂಡಿ ತಿನ್ನಲ್ಲ ಐ ಡೋಂಟ್ ಟ್ರಸ್ಟ್ ಟು ಕ್ಯಾಚ್ ದ ಬಸ್ ನಾನು ಬಸ್ ಹಿಡಿಯಲು ಹೋಗಲ್ಲ ಸೊ ಈ ಥರದ್ದು ಐ ಡೋಂಟ್ ಹಿ ಡಸಂಟ್ ಶಿ ಡಜಂಟ್ ಇಟ್ ಡಸಂಟ್ ಓಕೆ ಅದು ಡೀಟೇಲಾಗಿ ನಾನು ನಿಮಗೆ ಮುಂದೆ ಹೇಳ್ತೀನಿ ಈಗ ಜಸ್ಟ್ ಒಂದು ಇಂಟ್ರೊಡಕ್ಷನ್ ಅಷ್ಟೆ ಓಕೆ ಸೊ ಇದೇ ಥರ ನೋಡಿ ಐ ರೀಡ್ ಮೈ ಮೇಲ್ಸ್ ನನ್ನ ಇಮೇಲನ್ನು ನಾನು ಓದ್ತೀನಿ ಐ ಡೋಂಟ್ ರೀಡ್ ಮೈ ಇಮೇಲ್ಸ್ ನಾನು ನನ್ನ ಇಮೇಲ್ಸನ್ನ ಓದೋಲ್ಲ ಐ ವರ್ಕ್ ನಾನು ಕೆಲಸ ಮಾಡ್ತೀನಿ ಐ ಡೋಂಟ್ ವರ್ಕ್ ನಾನು ಕೆಲಸ ಮಾಡಲ್ಲ ಸೊ ಐ ಡಜಂಟ್ ಅಂತ ಬರಲ್ಲ ಐ ಬಂದಾಗ ಡೋಂಟೇ ಬರುತ್ತೆ ಐ ಯು ವಿ ದೇ ಬಂದಾಗ ಡೋಂಟೇ ಬರುತ್ತೆ ಹೀ ಇಟ್ ಬಂದಾಗ ಮಾತ್ರ ಡಝಂಟ್ ಬರುತ್ತೆ ಓಕೆ ಸೊ ಇದು ಇದ್ರದ್ದು ಯಾವುದು ಸಿಂಪಲ್ ಪ್ರೆಸೆಂಟಲ್ಲಿ ಸಿಂಪಲ್ ಪ್ರೆಸೆಂಟೆನ್ಸಲ್ಲಿ ಓಕೆನಾ ನೆಕ್ಸ್ಟ್ ನಾವು ಡಿಫ್ರೆನ್ಸ್ ನೋಡೋಣ ಡಿಫ್ರೆನ್ಸ್ ಬಿಟ್ವೀನ್ ಸಿಂಪಲ್ ಪ್ರೆಸೆಂಟ್ ಓಕೆ ಆ್ಯಂಡ್ ಸಿಂಪಲ್ ಪಾಸ್ಟ್ ಡಿಫ್ರೆನ್ಸ್ ಬಿಟ್ವೀನ್ ಸಿಂಪಲ್ ಪ್ರೆಸೆಂಟ್ ಆ್ಯಂಡ್ ಸಿಂಪಲ್ ಸಿಂಪಲ್ ಪಾಸ್ಟ್ ಓಕೆ ಮಾಕ್ ವೇಕ್ಸ್ ಅಪ್ ಮಾಕ್ ವೋಕ್ ಅಪ್ ಏನು ಮಾಕ್ ವೇಕ್ಸ್ ಅಪ್ ಅರ್ಲಿ ಮಾರ್ಕ್ ಬೆಳಗ್ಗೆ ಬೇಗ ಎಚ್ಚರ ಆಗ್ತಾನೆ ಇಲ್ಲಿ ಮಾರ್ಕ್ ಓ ಕಪ್ ಅರ್ಲಿ ಮಾರ್ಕ್ ಬೇಗ ಎಚ್ಚರ ಆದ ಓಕೆ ಮಾರ್ಕ್ ಬೇಗ ಎಚ್ಚರ ಆದ ಮಾರ್ಕ್ ಓ ಕಪ್ ಅರ್ಲಿ ಮಾರ್ಕ್ ಬೆಳಗ್ಗೆ ಬೇಗ ಎಚ್ಚರ ಆದ ಆದ ಯಾಕೆ ಆ ಕಡೆ ಬಂದಿದೆ ಓಕೆ ಆದ ಅಂತ ಬರುತ್ತದು ಎಚ್ಚರವಾದ ಹೀ ಗೆಟ್ಸ್ ರೆಡಿ ಅವ್ನು ತಯಾರಾಗ್ತಾನೆ ಹಿ ಗಾಟ್ ರೆಡಿ ಅವನು ತಯಾರಾದ ಹಿ ಈಟ್ಸ್ ಬ್ರೇಕ್ಫಾಸ್ಟ್ ಅವನು ತಿಂಡಿ ತಿಂತಾನೆ ಹಿ ಏಟ್ ಬ್ರೇಕ್ಫಾಸ್ಟ್ ಅವನು ತಿಂಡಿ ತಿಂದ ಹೀ ರಶಸ್ ಟು ಕ್ಯಾಶ್ ದ ಬಸ್ ಅವನು ಬಸ್ಸು ಹಿಡಿಯಲು ಧಾವಿಸ್ತಾನೆ ಅವ್ ಹಿ ರಶ್ಟ್ ಇಲ್ಲಿ ಹಿಡಿದಿದೆ ರಸ್ಟ್ ಟು ಕ್ಯಾಶ್ ದ ಬಸ್ ಅವನು ಬಸ್ ಹಿಡಿಯಲು ಓಡಿ ಹೋದ ಓಕೆ ಸೊ ಇದೇ ಥರ ಇಲ್ಲಿ ರಸ್ಟ್ ಏಟ್ ಗಾಟ್ ವೋಕ್ ಇದರದೆಲ್ಲ ಪ್ರೆಸೆಂಟೆನ್ಸೇನು ವೇಕ್ಸ್ ಗೆಟ್ಸ್ ಈಟ್ಸ್ ರಷಸ್ ಲಿಸನ್ಸ್ ಎಸ್ ಸೇರಿಸ್ಬೇಕು ಹೀ ಶಿ ಇಟ್ ಬಂದಾಗ ಓಕೆ ಸೊ ಇನ್ನು ಎಕ್ಸಾಂಪಲ್ ನೋಡಿ ನಾನು ನಾನು ಅಂತ ತಗೊಂಡಾಗ ಐ ರೀಡ್ ಮೈ ಇಮೇಲ್ಸ್ ನನ್ನ ಇಮೇಲ್ಗಳನ್ನು ನಾನು ಓದ್ತೀನಿ ಐ ರೆಡ್ ಮೈ ಇಮೇಲ್ಸ್ ನನ್ನ ಇಮೇಲ್ನ ನಾನು ಓದಿದೆ ಐ ವರ್ಕ್ ನಾನು ಕೆಲಸ ಮಾಡ್ತೀನಿ ಐ ವರ್ಕ್ಡ್ ನಾನು ಕೆಲಸ ಮಾಡಿದೆ ಐ ಹೆಲ್ಪ್ ಮೈ ಕಾಲಿಗ್ಸ್ ನನ್ನ ಕೊಲೀಗ್ ನಾನು ಹೆಲ್ಪ್ ಮಾಡ್ತೀನಿ ಐ ಹೆಲ್ಪ್ಡ್ ಇ ಡಿ ಐ ಹೆಲ್ಪ್ ಮೈ ಕೊಲೀಗ್ಸ್ ನಾನು ನನ್ನ ಕೊಲೀಗ್ಗಳಿಗೆ ಹೆಲ್ಪ್ ಮಾಡಿದೆ ಸೊ ಇಲ್ಲೇನಿದೆ ಓದಿದೆ ಮಾಡಿದೆ ಮಾಡಿದೆ ಹೋದೆ ಎತ್ತಿದೆ ಓಡಿದೆ ಇದೆ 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 ಅಂತ ಬಂದೆ ಅಲ್ಲ ದೇ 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 ಅಂತಿದೆ ಅದಕ್ಕೆ ನಾವು ಇಲ್ಲಿ ರೀಡ್ ಅನ್ನೋದು ರೆಡ್ ಅಂತ ಹೇಳಬೇಕು ಸ್ಪೆಲ್ಲಿಂಗ್ ಒಂದೇ ಇರುತ್ತೆ ಐ ರೆಡ್ ಮೈ ಇಮೇಲ್ಸ್ ಐ ವರ್ಕ್ಡ್ ಐ ಹೆಲ್ಪ್ಡ್ ಐ ವೆಂಟ್ ಸೊ ಇಲ್ಲಿ ಗೋ ಇರೋದು ನೋಡಿ ಗೋ ಟು ಜಿಮ್ ಇರೋದು ವೆಂಟ್ ಆಗುತ್ತೆ ಲಿಫ್ಟ್ ಇರೋದು ಲಿಫ್ಟೆಡ್ ಆಗುತ್ತೆ ರನ್ ಇರೋದು ರ್ಯಾನ್ ಆಗುತ್ತೆ ಓಕೆ ಈಗ ನಿಮಗೊಂದು ಓವರ್ ಆಲ್ ಪಿಕ್ಚರ್ ಸಿಕ್ಕಿದೆಯಲ್ಲ ಡಿಫ್ರೆನ್ಸ್ ಏನಂತ ಓಕೆ ಸೊ ಈಗ ನಾನು ಓದಿದೆ ಆದರೆ ನಾನು ಓದಲಿಲ್ಲ ಅಂತ ಹೇಳೋದಾದರೆ ಅದೇನು ಅಂತ ನೋಡೋಣ ಈಗ ನೋಡಿ ಮಾರ್ಕ್ ವೋಕಪ್ ಅರ್ಲಿ ಮಾರ್ಕ್ ಬೆಳಗ್ಗೆ ಬೇಗನೆ ಎಚ್ಚರಗೊಂಡ ಅಥವಾ ಎಚ್ಚರವಾದ ಮಾರ್ಕ್ ಬೇಗನೆ ಎಚ್ಚರಗೊಳ್ಳಲಿಲ್ಲ ಅಥವಾ ಎಚ್ಚರವಾಗಲಿಲ್ಲ ಅವ್ನು ಬೇಗ ಎದ್ದೇಳಲಿಲ್ಲ ಮಾರ್ಕ್ ಡಿಡೆಂಟ್ ಅಪ್ ಓಕೆ ಸೊ ಇಲ್ಲಿ ನೀವು ಸರಿಯಾಗಿ ಗಮನ ಹಿಡ್ಕೊಳ್ಳಬೇಕು ಡಿಡೆಂಟ್ ವೇಕಪ್ ಅಂದರೆ ಏನು ಮಾರ್ಕ್ ಬೇಗನೆ ಎಚ್ಚರಗೊಳ್ಳಲಿಲ್ಲ ಎಚ್ಚರವಾಗಲಿಲ್ಲ ನಾನು ಮಾಡಲಿಲ್ಲ ನಾನು ಹೋಗಲಿಲ್ಲ ನಾನು ತರಲಿಲ್ಲ ನಾನು ಕೇಳಲಿಲ್ಲ ನಾನು ಹೇಳಲಿಲ್ಲ ನಾನು ಕಾಲ್ ಮಾಡಿಲ್ಲ ನಾನು ಬರೀಲಿಲ್ಲ ನಾನು ಓದಲಿಲ್ಲ ಅಂತೆಲ್ಲ ಹೇಳಲಿಕ್ಕೆ ನಾವು ಡಿಡೆಂಟೇ ಯೂಸ್ ಮಾಡ್ತೀವಿ ನಾನು ಅಂತಲ್ಲ ಐ ಯು ವಿ ದೇ ಹಿ ಶೀಟ್ ಯಾವುದೇ ಸಬ್ಜೆಕ್ಟ್ ತಗೊಂಡ್ರು ನಾವು ಡಿಡೆಂಟೆ ಯೂಸ್ ಮಾಡಬೇಕು ಡಿಡೆಂಟ್ ಈಸ್ ದ ಶಾರ್ಟ್ ಫಾರ್ಮ್ ಆಫ್ ಡಿಡ್ ನಾಟ್ ಡಿಡ್ ನಾಟನ್ನು ನಾವು ಡಿಡಿಂಟ್ ಅಂತ ಹೇಳ್ತೀವಿ ಓಕೆ ಸೊ ಮಾರ್ಕ್ ಡಿಡೆಂಟ್ ವೇಕ್ ಅಪ್ ಅಂದ್ರೇನು ಮಾರ್ಕ್ ಬೇಗನೆ ಎಚ್ಚರಗೊಳ್ಳಲಿಲ್ಲ ಹಿ ಡಿಡೆಂಟ್ ಗೆಟ್ ಗೆಟ್ ರೆಡಿ ಅವನು ರೆಡಿ ಆಗಲಿಲ್ಲ ಇಲ್ಲಿ ಇದ್ರದ್ದು ಪಾಸಿಟಿವ್ ನೋಡಿ ಮಾರ್ಕ್ ವೋಕಪ್ ಮಾರ್ಕ್ ಬೇಗನೆ ಎಚ್ಚರವಾದ ಮಾರ್ಕ್ ಡಿಡ್ ನಾಟ್ ವೇಕ್ ಅಪ್ ಮಾರ್ಕ್ ಬೇಗನೆ ಎಚ್ಚರಗೊಳ್ಳಲಿಲ್ಲ ಈಗ ಡಿಡೆಂಟ್ ಡೋಂಟ್ ಅಂತ ಬಂದ ಮೇಲೆ ನಾವು ಇಲ್ಲಿ ವೇಕ್ ಗೆಟ್ ಈಟ್ ರಶ್ ಲಿಸನ್ ಲುಕ್ ಇದನ್ನೇ ಬಳಸ್ಬೇಕು ಹೊರತು ಡಿಡೆಂಟ್ ವೋಕ್ ಅಪ್ ಡಿಡೆಂಟ್ ಗಾಟ್ ರೆಡಿ ಡಿಡೆಂಟ್ ಏಟ್ ಡಿಡೆಂಟ್ ರಶ್ಟ್ ಫಾಸ್ಟ್ ಅನ್ಸ್ ಬಳಸೋಂಗಿಲ್ಲ ಸೊ ಇದು ಆಲ್ರೆಡಿ ಫಾಸ್ಟಲ್ಲಿ ಇರುತ್ತೆ ಇಲ್ಲಿ ಡಿಡೆಂಟ್ ಬಂದಾಗಲೇ ಫಾಸ್ಟ್ ಇರುತ್ತೆ ಸೊ ಮಾಕ್ ಡಿಡೆಂಟ್ ವೇಕ್ಅಪ್ ಅರ್ಲಿ ಹೀ ಡಿಡೆಂಟ್ ಗೆಟ್ ರೆಡಿ ಹಿ ಡಿಡೆಂಟ್ ಈಟ್ ಬ್ರೇಕ್ಫಸ್ಟ್ ಹಿ ಡಿಡೆಂಟ್ ರಶ್ ಟು ಕ್ಯಾಚ್ ದ ಬಸ್ ಹಿ ಡಿಡೆಂಟ್ ಲಿಸನ್ ಹಿ ಡಿಡೆಂಟ್ ಲುಕ್ ಔಟ್ ಇಲ್ಲೇನಿದೆ ಹೀ ಲುಕ್ಡ್ ಔಟ್ ಇಲ್ಲಿ ಇಡಿ ಇದೆ ಅವನು ಹೊರಗಡೆ ನೋಡಿದ ಈ ಲಿಸಂಡ್ ಇಡಿ ಇದೆ ಅವನು ಸಂಗೀತ ಕೇಳಿದ ಸೊ ಕೇಳಿದ ಲಿಸಂಡ್ ನೋಡಿದ ಲುಕ್ಡ್ ನೋಡಲಿಲ್ಲ ಡಿಡೆಂಟ್ ಲುಕ್ ಕೇಳಲಿಲ್ಲ ಡಿಡೆಂಟ್ ಲಿಸನ್ ಓಡಲಿಲ್ಲ ಡಿಡೆಂಟ್ ರಶ್ ತಿನ್ನಲಿಲ್ಲ ಡಿಡೆಂಟ್ ಈಟ್ ರೆಡಿ ಆಗಲಿಲ್ಲ ಡಿಡೆಂಟ್ ಗೆಟ್ ರೆಡಿ ಎಚ್ಚರಗೊಳ್ಳಲಿಲ್ಲ ಡಿಡೆಂಟ್ ವೇಕಪ್ ಓಕೆ ಸೊ ಇದೇ ಥರ ನಾವು ಸುಮಾರು ವರ್ಬ್ಸನ್ನು ತಿಳ್ಕೋಬೇಕು ಮಾತಾಡಲಿಕ್ಕೆ ನಮಗೆ ತುಂಬ ಮುಖ್ಯವಾಗಿ ಬೇಕಾಗಿರೋದು ವರ್ಬ್ಸ್ ವರ್ಬ್ಸ್ ಅಂದರೆ ಕ್ರಿಯಾಪದ ಓಕೆ ವೋಕ್ ಡಿಡೆಂಟ್ ನಾವೀಗ ಇಲ್ಲಿ ಮೇಯ್ನಾಗಿ ಫೋಕಸ್ ಮಾಡಬೇಕಾಗಿರೋದು ವೋಕ್ ಡಿಡೆಂಟ್ ವೇಕ್ ಗಾಟ್ ಡಿಡೆಂಟ್ ಗೆಟ್ ಏಟ್ ಡಿಡೆಂಟ್ ಈಟ್ ರಶ್ಟ್ ಡಿಡೆಂಟ್ ರಶ್ ಲಿಸನ್ಡ್ ಡಿಡೆಂಟ್ ಲಿಸನ್ ಲುಕ್ಡ್ ಡಿಡೆಂಟ್ ಲುಕ್ ಓಕೆ ಸೊ ಇನ್ನೂ ಎಕ್ಸಾಂಪಲ್ಸ್ ನೋಡೋಣ ನೋಡಿ ಮಾರ್ಕ್ ರೆಡ್ ಹೀಸ್ ಇಮೇಲ್ಸ್ ಮಾರ್ಕ್ ಅವನ ಇಮೇಲನ್ನು ಓದಿದ ರೆಡ್ ಅಂತ ಓದಬೇಕಿದ್ದ ರೀಡ್ ಅಂತಲ್ಲ ಮಾಕ್ ವರ್ಕ್ಡ್ ಮಾಡಿದ ಕೆಲಸ ಮಾಡಿದ ಈಗ ಇದರದ ನೆಗೆಟಿವ್ ಏನಾಗುತ್ತೆ ಮಾರ್ಕ್ ರೆಡ್ ಹೀಸ್ ಇಮೇಲ್ಸ್ ಮಾರ್ಕ್ ಡಿಡೆಂಟ್ ರೀಡ್ ಹಿಸ್ ಇಮೇಲ್ಸ್ ಮಾರ್ಕ್ ವರ್ಕ್ಡ್ ಮಾರ್ಕ್ ಕೆಲಸ ಮಾಡಿದ ಮಾರ್ಕ್ ಡಿಡೆಂಟ್ ವರ್ಕ್ ಮಾಕ್ ಕೆಲಸ ಮಾಡಲಿಲ್ಲ ಹೀ ಹೆಲ್ಪ್ಸ್ ಹಿಸ್ ಕಾಲಿಗ್ಸ್ ಅವನು ಅವನ ಸಹೋದ್ಯೋಗಿಗಳಿಗೆ ಕೊಲೀಗ್ಸಿಗೆ ಹೆಲ್ಪ್ ಮಾಡಿದ ಕೊಲೀಗ್ಸ್ ಅಂದರೆ ಜೊತೆಯಲ್ಲಿ ಕೆಲಸ ಮಾಡೋರು ಹಿ ಡಿಡೆಂಟ್ ಹೆಲ್ಪ್ ಹೀಸ್ ಕಾಲೀಗ್ಸ್ ಅವನು ಅವನ ಕೊಲಿಗ್ಗಳಿಗೆ ಸಹಾಯ ಮಾಡಲಿಲ್ಲ ಮಾರ್ಕ್ ವೆಂಟ್ ಟು ದ ಜಿಮ್ ಮಾರ್ಕ್ ಜಿಮ್ಮಿಗೆ ಹೋದ ಮಾರ್ಕ್ ಡಿಡ್ ನಾಟ್ ಗೋ ಟು ದ ಜಿಮ್ ವೆಂಟ್ ಡಿಡ್ ನಾಟ್ ಗೋ ಹಿ ಲಿಫ್ಟೆಡ್ ವೈಟ್ಸ್ ಅವನು ವೆಯ್ಟ್ ಭಾರಗಳನ್ನು ಎತ್ತದ ಹಿ ಡಿಡೆಂಟ್ ಲಿಫ್ಟ್ ವೆಯ್ಟ್ಸ್ ಹಿ ರ್ಯಾನ್ ಆನ್ ದ ಟ್ರೆಡ್ಮಿಲ್ ಟ್ರೆಡ್ಮಿಲ್ ಮೇಲೆ ಓಡಿದ ರನ್ ಆನ್ ದ ಟ್ರೆಡ್ಮಿಲ್ ಓಕೆ ಸಿಲ್ ನೋಡಿ ರಾನ್ ನೆಗೆಟಿವ್ ಡಿಂಟ್ ರನ್ ಲಿಫ್ಟೆಡ್ ಡಿಂಟ್ ಲಿಫ್ಟ್ ವೆಂಟ್ ಡಿಡಂಟ್ ಗೋ ಹೆಲ್ಪ್ ಡಿಂಟ್ ಹೆಲ್ಪ್ ವರ್ಕ್ ಡಿಡೆಂಟ್ ವರ್ಕ್ ರೆಡ್ ಡಿಂಟ್ ರೀಡ್ ಓಕೆ ಅರ್ಥ ಆಯ್ತಲ್ಲ ನೆಕ್ಸ್ಟ್ ಇದರಲ್ಲಿ ಈಗ ನಾನು ಅಂತ ತಗೊಳ್ಳೋಣ ನಾನು ಈಗ ನಾವು ಮಾರ್ಕ್ ಬಗ್ಗೆನೆ ಹೀ ಅವನು ಅವನು ಅಂತಲೇ ಹೇಳ್ತಾ ಇದ್ದೀವಲ್ಲ ನಾನು ಅಂತ ತಗೊಂಡಾಗ ಇಲ್ಲಿ ಈಗ ಹೇಳೋದಾದ್ರೆ ಈಗ ನೀವು ಇಲ್ಲಿ ಇಂಗ್ಲೀಷಲ್ಲಿ ಮಾತ್ರ ಇದೆ ಕನ್ನಡದಲ್ಲಿ ಹೇಳ ಟ್ರೈ ಮಾಡಿ ಐ ಅಪ್ ಅರ್ಲಿ ಅಂದ್ರೆ ಏನು ಮೈಕ್ ಆಫ್ ಐ ವೋಕ್ ಅಪ್ ಅರ್ಲಿ ಅಂದರೆ ಐ ವೋಕ್ ಅಪ್ ಅರ್ಲಿ ಹ್ಮ್ ಅರ್ಲಿ ಅರ್ಲಿ ಅಂತ ಹೇಳಿದ್ರೆ ಬೇಗನೆ ನಾನು ಬೇಗನೆ ಬೆಳಿಗ್ಗೆ ಎದ್ದೆ ಅಂದರೆ ಎಚ್ಚರವಾದೆ ನನಗೆ ಬೇಗ ಬೆಳಗ್ಗೆ ಎಚ್ಚರವಾಯಿತು ಓಕೆ ಐ ಗಾಟ್ ರೆಡಿ ನಾನು ನಾನು ತಯಾರಾದೆ ಐ ಏಟ್ ನಾನು ಬೇಗ ತಿಂದೆ ಎಲ್ಲಿ ಬಂತು ಬೇಗ ಅಂತ ಬಂದ್ರೆ ಅರ್ಲಿ ಅರ್ಲಿ ಅಂದ್ರೆ ಬೇಗ ಮುಂಚಿತವಾಗಿ ಹಾಂ ನಾನು ಬೆಳಗಿನ ನಾಷ್ಟ ಮಾಡಿದೆ ನಾನು ಬೆಳಗ್ಗೆ ತಿಂಡಿ ನಾನು ತಿಂಡಿ ತಿಂದೆ ತಿಂಡಿ ತಿನ್ನೋಕ್ಕೆ ಬೆಳಗಿನ ತಿಂಡಿ ಬ್ರೇಕ್ಫಾಸ್ಟ್ ತಿಂಡಿ ನೀವು ಯಾವಾಗ ಬೇಕಾದ್ರೂ ತಿನ್ಬೋದು ಬಟ್ ಬೆಳಗ್ಗೆ ತಿನ್ನೋದಕ್ಕೆ ಮಾತ್ರ ಒಂದು ಬ್ರೇಕ್ಫಾಸ್ಟ್ ಅಂತ ಹೇಳ್ತೀವಿ ಐ ಏಟ್ ಬ್ರೇಕ್ಫಾಸ್ಟ್ ನಾನು ಬೆಳಗ್ಗೆ ತಿಂಡಿ ತಿಂದೆ ಐ ರಶ್ ಟು ಕ್ಯಾಚ್ ದ ಬಸ್ ಆತುರವಾಗಿ ಹಾಂ ನಾನು ಬಸ್ ಹಿಡಿಯಲು ಓಡೋದೆ ಆತುರವಾಗಿ ಐ ಲಿಸನ್ ಟು ಮ್ಯೂಸಿಕ್ ನಾನು ಸಂಗೀತ ಕೇಳಿದೆ ಐ ಲುಕ್ಡ್ ಔಟ್ ನಾನು ಹೊರಗಡೆ ನೋಡಿದೆ ಐ ರೆಡ್ ಹಿಸ್ ಇಮೇಲ್ಸ್ ಹಿಸ್ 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 ಅಂದ್ರೆ ಅವನ ಹಿಸ್ ಅಂದ್ರೆ ಅವನ ನನ್ನ ಅಂತ ಮಾಡ್ ಐ ರೆಡ್ ಮೈ ಇಮೇಲ್ಸ್ ಅಂತ ಓಕೆ ನಾ ಐ ವರ್ಕ್ಡ್ ನಾನು ಕೆಲಸ ಮಾಡಿದೆ ಐ ಹ್ಯಾಲ್ಪ್ ಲಿಸ್ ಕಾಲಿಗ್ಸ್ ಹಾ ನಾನು ಅವರ ಅವನ ಸಹೋದ್ಯೋಗಿಗಳಿಗೆ ಸಹಾಯ ಮಾಡಿದೆ ಇಲ್ಲಿ ಮೈ ಮೈ ಅಂತ ಹಾಕೊಂಡ್ರೆ ನನ್ನ ಅಂತ ಆಗುತ್ತೆ ಐ ವೆಂಟ್ ಟು ದ ಜಿಮ್ ನಾನು ಹೋದೆ ನೋಡಿ ಹೋಗಿದ್ದೇ ಬೇರೆ ಹೋದೆ ಬೇರೆ ದಯವಿಟ್ಟು ಈ ಇದು ಎರಡನ್ನೂ ಕನ್ಫ್ಯೂಸ್ ಮಾಡ್ಕೊಬೇಡಿ ನಾನು ಹೋಗಿದ್ದೆ ಐ ಹ್ಯಾಡ್ ಬಿನ್ ನಾನು ಹೋದೆ ಐ ವೆಂಟ್ ಓಕೆ ಸೊ ದಿಸ್ ಇಸ್ ದ ಡಿಫ್ರೆನ್ಸ್ ಅದನ್ನು ಕರೆಕ್ಟಾಗಿ ನಾವು ದೇ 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 ಅಂತ ಹೇಳೋದನ್ನು ಮತ್ತೆ ಹೋಗಿದ್ದೆ ಗಿದ್ದೆ ಬರಬಾರ್ದು ಹೋಗಿದ್ದೆ ತಿಂದಿದ್ದೆ ಬಂದಿದ್ದೆ ತೊಗೊಂಡಿದ್ದೆ ಇದೆಲ್ಲ ಬೇರೆ ಅದಕ್ಕೆ ನಾವು ಹ್ಯಾಡ್ ಸೇರಿಸ್ತೀವಿ ಓಕೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ಐ ಐ ವೋ ಕಪ್ ಅರ್ಲಿ ಐ ವೋ ಕಪ್ ಅರ್ಲಿ ನಾನು ಬೆಳಗ್ಗೆ ಬೇಗ ಎದ್ದೆ ಐ ಗಾಟ್ ರೆಡಿ ನಾನು ರೆಡಿ ಆದೆ ನಾನು ರೆಡಿ ಆಗಿದ್ದೆ ನಾನು ರೆಡಿ ಆಗಿದ್ದೆ ಐ ಹ್ಯಾಡ್ ಗಾಟ್ ರೆಡಿ ಐ ಹ್ಯಾಡ್ ಗಾಟ್ ರೆಡಿ ಐ ಏಟ್ ಬ್ರೇಕ್ಫಾಸ್ಟ್ ನಾನು ಬ್ರೇಕ್ಫಾಸ್ಟ್ ತಿಂದೆ ನಾನು ಬ್ರೇಕ್ಫಾಸ್ಟ್ ತಿಂದ ನಾನು ಬ್ರೇಕ್ಫಾಸ್ಟ್ ತಿಂದಿದ್ದೆ ಅಂತ ಹೇಳಕ್ಕೆ ಐ ಹ್ಯಾಡ್ ಈಟನ್ ಬ್ರೇಕ್ಫಾಸ್ಟ್ ನಾನು ಐ ರಶ್ ಟು ಕ್ಯಾಚ್ ದ ಬಸ್ ಬಸ್ ಕ್ಯಾಚ್ ಮಾಡೋಕ್ಕೆ ಓಡಿ ಹೋದೆ ಬಸ್ ಕ್ಯಾಚ್ ಮಾಡೋಕ್ಕೆ ಓಡಿ ಹೋಗಿದ್ದೆ ಐ ಹ್ಯಾಡ್ ರಶ್ ಟು ಕ್ಯಾಚ್ ದ ಬಸ್ ಐ ಲಿಸನ್ ಟು ಮ್ಯೂಸಿಕ್ ನಾನು ಸಂಗೀತ ಕೇಳಿದೆ ಐ ಹ್ಯಾಡ್ ಲಿಸನ್ ಟು ಮ್ಯೂಸಿಕ್ ನಾನು ಸಂಗೀತ ಕೇಳಿದ್ದೆ ಕೇಳಿದೆ ಕೇಳಿದ್ದೆ ಬೇರೆ ನಾವು ದೇ ಕೆಳಗಡೆ ದೇ ಕೆಳಗಡೆ ಒಂದು ಒತ್ತು ಕೊಟ್ಟರೆ ಅದು ಇನ್ನೊಂದು ಫಾಸ್ಟ್ ಆಗುತ್ತೆ ಓಕೆ ಹೋಗಿದ್ದೆ ಐ ಹ್ಯಾಡ್ ಬಿನ್ ತಿಂದಿದ್ದೆ ಐ ಹ್ಯಾಡ್ ಈಟನ್ ತಗೊಂಡಿದ್ದೆ ಐ ಹ್ಯಾಡ್ ಟೇಕನ್ ಕೇಳಿದ್ದೆ ಐ ಹ್ಯಾಡ್ ಆಸ್ಟ್ ನಾನು ಹೋದೆ ಐ ವೆಂಟ್ ನಾನು ತಗೊಂಡೆ ಐ ಟುಕ್ ನಾನು ಕೇಳಿದೆ ಐ ಆಸ್ಟ್ ನಾನು ತಿಂದೆ ಐ ಏಟ್ ಸೊ ತುಂಬ ಡಿಫ್ರೆನ್ಸ್ ಇದೆ ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಅಷ್ಟು ಡಿಫ್ರೆನ್ಸ್ ಅಂತ ಅನಿಸಲ್ಲ ನಿಮಗೆ ಬಟ್ ಇಂಗ್ಲೀಷಲ್ಲಿ ನಾವು ಹ್ಯಾಡ್ ಹಾಕಿದ್ರೆ ದೇ ದೇ ದೇಗೆ ಒಂದು ಒತ್ತು ಕೊಡಬೇಕು ಓಕೆ ರೈ ಈಗ ಐ ಡಿಡೆಂಟ್ ವೇಕ್ ಅಪ್ ಅರ್ಲಿ ಅಂದ್ರೆ ಏನು ಹಾ ಬೆಳಿಗ್ಗೆ ನಾನು ಬೇಗ ಎದೇಳ್ಲಿಲ್ಲ ಐ ಡಿಡೆಂಟ್ ಗೆಟ್ ರೆಡಿ ಒಂದು ನಿಮಿಷ ಬೆಳಿಗ್ಗೆ ಮತ್ತು ಬೇಗ ಯಾಕೆ ಎಲ್ಲದರಲ್ಲೂ ಸೇರಿಸ್ತೀರಾ ಐ ಡಿಡೆಂಟ್ ಗೆಟ್ ರೆಡಿ ನಾನು ರೆಡಿ ಆಗಲಿಲ್ಲ ಬೆಳಿಗ್ಗೆ ಅಂತ ಎಲ್ಲಿದೆ ಬೇಗ ಅಂತ ಎಲ್ಲಿದೆ ಅಲ್ಲಿ ನಾನು ರೆಡಿ ಆಗಲಿಲ್ಲ ವೆರಿ ಸಿಂಪಲ್ ಪ್ಲೇನ್ ಐ ಡಿಡಂಟ್ ಈಟ್ ಬ್ರೇಕ್ಫಸ್ಟ್ ಹ್ಞೂ ಎಸ್ ನಾನು ಬೆಳಿಗ್ಗೆ ತಿಂಡಿ ತಿಂದಿಲ್ಲ ಅಂತಲ್ಲಪ್ಪ ಬೆಳಿಗ್ಗೆ ತಿಂಡಿ ಅಂತ ಬರಲ್ಲ ನೀವು ಬೆಳಗಿನ ತಿಂಡಿ ಬೆಳಿಗ್ಗೆ ತಿಂಡಿ ಬೇರೆ ಬೆಳಗಿನ ತಿಂಡಿ ಬೇರೆ ಓಕೆ ನೀವು ಹಿಂಗೆ ಹೇಳೋದಾದರೆ ನಾನು ಬೆಳಗ್ಗೆ ತಿಂಡಿ ತಿಂದಿಲ್ಲ ಐ ಡಿಡ್ ನಾಟ್ ಈಟ್ ಸ್ನ್ಯಾಕ್ಸ್ ಇನ್ ದ ಮಾರ್ನಿಂಗ್ ಬೆಳಗ್ಗೆ ಅನ್ನೋದು ನೀವು ಟೈಮ್ ಹೇಳ್ತಾ ಇದ್ದೀರಾ ನಾನು ಮಧ್ಯಾಹ್ನ ಊಟ ಮಾಡಲಿಲ್ಲ ಐ ಡಿಡ್ ನಾಟ್ ಈಟ್ ಫುಡ್ ಇನ್ ದಿ ಆಫ್ಟರ್ನೂನ್ ಆರ್ ಆ್ಯಟ್ ನೂನ್ ನಾನು ಸಾಯಂಕಾಲ ಕಾಫಿ ಕುಡ್ದಿಲ್ಲ ಐ ಡಿಡ್ ನಾಟ್ ಡ್ರಿಂಕ್ ಕಾಫಿ ಇನ್ ದ ಈವ್ನಿಂಗ್ ಸೊ ಬೆಳಗಿನ ತಿಂಡಿಗೆ ನಾವು ಬ್ರೇಕ್ಫಾಸ್ಟ್ ಅಂತ ಹೇಳ್ತೀವಿ ನಾನು ಬೆಳಗ್ಗೆ ತಿಂಡಿ ತಿಂದಿಲ್ಲ ಅಂತ ಹೇಳೋದ್ರ ಬದಲು ನಾನು ಬೆಳಗಿನ ತಿಂಡಿ ತಿಂದಿಲ್ಲ ಅಥವಾ ನಾನು ಬ್ರೇಕ್ಫಾಸ್ಟ್ ತಿಂದಿಲ್ಲ ಅಂತ ಹೇಳ್ಬೋದು ಐ ಡಿಡಂಟ್ ಲಿಸನ್ ಟು ಮ್ಯೂಸಿಕ್ ಸಂಗೀತ ಕೇಳಿಲ್ಲ ಐ ಲುಕ್ ಔಟ್ ವೆರಿ ಗುಡ್ ನೋಡಿ ಅದು ಕರೆಕ್ಟಾಗಿ ಇಂಗ್ಲೀಷಲ್ಲೂ ಕನ್ನಡದಲ್ಲಿ ಬಂದಾಗ ಇಂಗ್ಲೀಷಲ್ಲೂ ಹೇಳಬಹುದು ಐ ಡಿಡೆಂಟ್ ರೀಡ್ ಹಿಸ್ ಇಮೇಲ್ಸ್ ಹಿಸ್ ಹಿಸ್ ಅನ್ನೋದು ಅವನ ಮೈ ಅಂತ ತಗೊಂಡ್ರೆ ನನ್ನ ಐ ಡಿಡೆಂಟ್ ರೀಡ್ ಹಿಸ್ ಇಮೇಲ್ಸ್ ನಾನು ಅವನ ಇಮೇಲ್ ಓದಲಿಲ್ಲ I didn't work. I didn't help his colleagues. I didn't go to the gym. I didn't lift weights. I didn't run on the treadmill. ನಾ ಐ ಡಿಡಂಟ್ ಗೋ ಹೋಮ್ ಓಕೆ ಸೊ ಗೊತ್ತಾಯ್ತಲ್ಲ ನಿಮಗೆ ಹೋಗಲಿಲ್ಲ ನಾನು ಮಾಡಲಿಲ್ಲ ತರಲಿಲ್ಲ ಕೇಳಲಿಲ್ಲ ಇದೆಲ್ಲ ಕೇಳಬೇಕು ಅಂದರೆ ನಮಗೆ ಮುಖ್ಯವಾಗಿ ವರ್ಬ್ಸ್ ಗೊತ್ತಿರಬೇಕಲ್ವಾ ಈಗ ನಮಗೆ ಇಲ್ಲಿ ಗೋ ಗೊತ್ತು ರನ್ ಲಿಫ್ಟ್ ಗೋ ಹೆಲ್ಪ್ ವರ್ಕ್ ರೀಡ್ ಲುಕ್ ಲಿಸನ್ ರಷ್ ಈಟ್ ಗೆಟ್ ಇದು ಮಾ ಇದು ಗೊತ್ತಿದ್ದರೆ ಮಾತ್ರ ಈ ಡಿಡೆಂಟ್ ಎಲ್ಲದಕ್ಕೂ ಕಾಮನ್ ಆಗಿದೆ ಓಕೆ ಡಿಡೆಂಟ್ ಎಲ್ಲದಕ್ಕೂ ಕಾಮನ್ ಆಗಿದೆ ಚೇಂಜ್ ಆಗೋದು ಯಾವುದು ಇದೆಲ್ಲ ಚೇಂಜ್ ಆಗುತ್ತೆ ಆಮೇಲೆ ಇದು ಪಕ್ಕದಲ್ಲಿರೋದು ಚೇಂಜ್ ಆಗುತ್ತೆ ಬಟ್ ಮೇಯ್ನ್ ನಮಗೆ ಇದು ಗೊತ್ತಿರಬೇಕು ಇದಕ್ಕೆ ನಾವು ವರ್ಬ್ಸ್ ಅಂತ ಹೇಳ್ತೀವಿ ಓಕೆ ವರ್ಬ್ಸ್ ಆ್ಯಂಡ್ ಇಟ್ಸ್ ಫಾರ್ಮ್ಸ್ ಅದರ ಅದು ಹೇಗೆ ಚೇಂಜ್ ಆಗುತ್ತೆ ನೋಡಿ ಇಲ್ಲಿ ಏಟ್ ಇದೆ ಇಲ್ಲಿ ಈಟ್ ಇದೆ ಅಲ್ವಾ ಆ ಥರ ಎಷ್ಟು ವರ್ಬ್ ಚೇಂಜ್ ಆಗುತ್ತೆ ಅದೆಲ್ಲದು ನಮಗೆ ಗೊತ್ತಿರಬೇಕು ಆಲ್ಮೋಸ್ಟ್ ಎಲ್ಲಾದ್ರು ಅಂದರೆ ಆಲ್ಮೋಸ್ಟ್ ನಮಗೆ ಬೇಕಾಗಿರುವಂಥದ್ದು ಆಲ್ಮೋಸ್ಟ್ ವರ್ಡ್ಸ್ ವರ್ಬ್ಸ್ ನಮಗೆ ಕರೆಕ್ಟಾಗಿ ಗೊತ್ತಿರಬೇಕು ಆಮೇಲೆ ಅದನ್ನು ಬಳಸೋ ರೀತಿ ಗೊತ್ತಿರಬೇಕು ಹೇಗೆ ಬಳಸಬೇಕು ಅನ್ನೋದು ಸಿಂಪಲ್ಲಾಗಿ ನಾನು ನೋಡಿ ಇಲ್ಲೇ ಇದೆಯಲ್ಲ ನಾನು ಬೆಳಗ್ಗೆ ಬೇಗ ಎಚ್ಚರ ಆದೆ ಐ ವೋಕಲ್ಲಿ ಇವತ್ತು ಬೇಗ ಬೆಳಗ್ಗೆ ಎಚ್ಚರ ಆಗಲಿಲ್ಲ ಐ ಡಿಡ್ ನಾಟ್ ವೇಕಪ್ ಅರ್ಲಿ ಟುಡೇ ಐ ಓವರ್ ಸ್ಲೆಪ್ಟ್ ನಾನು ಸ್ವಲ್ಪ ಜಾಸ್ತಿನೇ ನಿದ್ದೆ ಮಾಡಿದೆ ಐ ಏಟ್ ಬ್ರೇಕ್ಫಾಸ್ಟ್ ಬಟ್ ಐ ಡಿಡ್ ನಾಟ್ ಈಟ್ ಲಂಚ್ ನಾನು ತಿಂಡಿ ತಿಂದೆ ಆದರೆ ಮಧ್ಯಾಹ್ನ ಊಟ ಮಾಡಿಲ್ಲ ಓಕೆ ಸೊ